ಹುಡುಕಿ ಹೋದ ದುರ್ಯೋಧನನಿಗೆ ಹುಡುಕಿ ಹೋದ ದುರ್ಯೋಧನನಿಗೆ ಉತ್ತಮರು ದಕ್ಕಲಿಲ್ಲ. ಹುಡುಕಿ ಹೋದ ದುರ್ಯೋಧನನಿಗೆ ಉತ್ತಮರು ದಕ್ಕಲಿಲ್ಲ. ಹುಡುಕಿ ಹೋದ ಧರ್ಮರಾಯನಿಗೆ ಕೆಟ್ಟವರು ಕಾಣಲಿಲ್ಲ. ಹುಡುಕಿ ಹೋದ ದುರ್ಯೋಧನನಿಗೆ ಉತ್ತಮರು ದಕ್ಕಲಿಲ್ಲ, ಹುಡುಕಿ ಹೋದ ಧರ್ಮರಾಯನಿಗೆ ಕೆಟ್ಟವರು ಕಾಣಲಿಲ್ಲ. ಈ ಎರಡೂ ಮನಸ್ಥಿತಿ ಬಹಳ ಅಪಾಯಕಾರಿ. ಯಾಕಂದರೆ ಈ ಪ್ರಪಂಚದಲ್ಲಿ ಉತ್ತಮವಾದದ್ದು ಇದೆ, ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ, ಉಚಿತವಾದದ್ದು ಇದೆ, ಅನುಚಿತವಾದದ್ದು ಇದೆ. ಹಾಗಾಗಿ ನಾವು ಈ ಪ್ರಪಂಚದಲ್ಲಿ ಬರೀ ಒಳ್ಳೆಯದನ್ನು ಮಾತ್ರ ನೋಡ್ತಾ ಹೋದರೆ ಕೆಟ್ಟದರ ಅನುಭವ, ಅರಿವು ನಮಗಾಗೋದಿಲ್ಲ. ಹಾಗೆ ನಾವು ಎಲ್ಲದರಲ್ಲೂ ಬರೀ ಕೆಟ್ಟದ್ದನ್ನು ಮಾತ್ರ ನೋಡ್ತಾ ಹೋದರೆ ನಾವು ಒಳ್ಳೆಯದರಿಂದ ವಂಚಿತರಾಗ್ತೇವೆ. ಹಾಗಾಗಿ ಸ್ಥಿತ ಸ್ಥಿರ ಮನಸ್ಸಿನಿಂದ, ಪ್ರಜ್ಞಾ ಪ್ರಜ್ಞಾವಂತಿಕೆಯ ಮನಸ್ಸಿನಿಂದ ಸ್ಥಿತನಾಗಿದ್ದು ತಕ್ಕಡಿಯನ್ನು ತೂಗಿ ನೋಡಿದಂತೆ ನೋಡಿ ಸದೋಚಿತವಾದದ್ದನ್ನು ಆಯ್ದುಕೊಳ್ಳುವುದು ಉತ್ತಮ ಜೀವನಕ್ಕೆ ಅತಿ ಅವಶ್ಯಕ.